ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ನೀವು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಗಿ ಮಾಡೋ ಕಾರಣ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಹೇರ್ ಫಾಲ್ ಆಗ್ತಾ ಇರುತ್ತೆ. ಯಾವುದ್ಯಾವುದೋ ನೀರು ಬಳಸಿ, ಶಾಂಪು ಬಳಸಿ ಅವರಿಗೆಲ್ಲ ತುಂಬ ಹೇರ್ ಫಾಲ್ ಆಗೋದನ್ನು ತಡೆಗಟ್ಟೋದಕ್ಕೆ ನಾನು ಆಯಿಲು ಮಾರಾಟ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಬೇಕಂದರೆ ಆಯಿಲ್ ತೊಗೊಳ್ಬೋದು. ಇವತ್ತು ನನಗೆ ಒಂದು ಲೀಟರ್ ಆಯಿಲು ಆರ್ಡರ್ ಬಂದಿದೆ. ನಾನು ಇದನ್ನು ಒಂದು ತಿಂಗಳಿಂದ ಸೇಲ್ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ರಿಸಲ್ಟ್ ಬಂದಿದೆ. ಹಾಗಾಗಿ ಪದೇ ಪದೇ ಬಾಟಲ್ ತೊಗೊಳ್ಳೋದೇನು ಅಂತಂದೇಳಿ ಈ ಸಾರಿ ಒಂದು ಲೀಟರ್ ಬಾಟಲ್ನ ಆರ್ಡ್ರ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ನಿಮಗೆ ಲಾಂಗ್ ಹೇರ್ ಬೇಕಂದರೆ, ಮತ್ತು ತಲೆಯಲ್ಲಿ ಡಾಂಡ್ರಪ್ ಇದ್ದರೆ, ಮತ್ತು ಹೀಟ್ ಇದ್ದರೆ ಈ ಆಯಿಲ್ ಹಚ್ಚಿದರೆ ಸಾಕು, ನಿಮಗೆ ಕೂದಲು ಲಾಂಗ್ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತು ಲಾಂಗಾಗಿ ಬೆಳೆಯೋಕ್ಕೆ ಎಲ್ಪ್ ಮಾಡುತ್ತೆ. ಎರಡೇ ವಾರದಲ್ಲಿ ನಿಮಗೆ ರಿಸಲ್ಟ್ ಏನು ಅಂತಂದೇಳಿ ಗೊತ್ತಾಗ್ಬಿಡುತ್ತೆ ಈ ಆಯಿಲ್ ಹಚ್ಚೋದ್ರಿಂದ. ನಾನಿವಾಗ ಒಂದು ತಿಂಗಳಿಂದ ನಾನು ಈ ಆಯಿಲ್ನ ಸೇಲ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಜನ ಆರ್ಡ್ರ್ ಕೊಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಹಾಗೆ ನಿಮಗೆ ಒಳ್ಳೊಳ್ಳೆ ರಿಸಲ್ಟನ್ನು ಸಿಕ್ಕಿದೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ತುಂಬ ಇಷ್ಟಪಟ್ಟು ಈ ಆಯಿಲ್ನ ರೆಡಿ ಮಾಡಿ ನಿಮಗೆಲ್ಲರಿಗೂ ಸೇಲ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ತೊಗೊಂಡಿಲ್ಲ ಅವರು ನನ್ನ ನಂಬರಿಗೆ ಆರ್ಡರ್ ಕೊಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಒಂದು ಲೀಟರ್ ಆರ್ಡರ್ ಬಂದಿದೆ. ಹಾಗಾಗಿ ಆಯಿಲು ಖಾಲಿ ಆಗಿಬಿಟ್ಟಿತ್ತು. ನಾನು ಮದುವೆಗೆ ಹೋಗಿದ್ನಲ್ವ, ಇರೋದೇ ಒಂದು ಹನ್ನೆರಡು ಬಾಟಲ್ ಈ ಥರ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಇವಾಗ ಇದೆಲ್ಲ ಹಾಕಿದ ಮೇಲೆ ಮತ್ತೆ ಆಯಿಲ್ ರೆಡಿ ಮಾಡ್ಕೊತೀನಿ ನಾನು. ಹಾಗಾಗಿ ನೀವು ಆರ್ಡರ್ ಕೊಡೋರು ಕೊಡ್ಬೋದು. ಇಲ್ಲ ನೀವು ಮನೆಯಲ್ಲೇ ಮಾಡ್ಕೊಳ್ಳೋಂಗಿದ್ರೆ ನಾನು ರೆಮಿಡಿ ಎಲ್ಲ ಹೇಳಿದ್ದೀನಿ, ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ, ಅದೇ ಥರ ಮಾಡ್ಕೋಬೋದು. ಇಲ್ಲ ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಆರ್ಡರ್ ಕೊಡ್ಬೋದು. ಇವಾಗ ಈ ಒಂದು ಲೀಟರ್ ಬಾಟಲು ತೊಗೊಳ್ತಾ ಇರೋರು ಯಾರಂದರೆ ಇದೇ ಊರಿನವರು, ನಾನು ಸೇಲ್ ಮಾಡ್ತಾಯಿದ್ದೀನಲ್ಲ ಅಲ್ಲಿಯವರೇ. ಅವರು ಒಂದು ಏಳೆಂಟು ಬಾಟಲ್ ತೊಗೊಂಡೋಗಿದ್ರು. ಎಲ್ಲರಿಗೂ ಅವ್ರಿಗೆ ಮನೇಲಿ ಎಲ್ಲರೂ ಹಚ್ಕೊತಾ ಇದ್ದಾರೆ. ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಮಗೆ ಈ ಚಿಕ್ಕ ಚಿಕ್ಕ ಬಾಟಲ್ಗಳೆಲ್ಲ ಬೇಡ, ನಮಗೆ ಹಂಡ್ರೆಡ್ ಎಮ್ ಎಲ್ ಎಲ್ಲ ನಮಗೆ ಸಾಕಾಗಲ್ಲ, ಹಾಗಾಗಿ ಒಂದು ಲೀಟರ್ ಇದ್ದರೆ ಕೊಟ್ಬಿಡಿ ನಮಗೆ ಅಂತಂದು ಹೇಳಿದರು. ಹಾಗಾಗಿ ಒಂದು ಲೀಟರ್ನ ನಾವು ರೆಡಿ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಯಿತು ನಿಜ ಹೇಳ್ಬೇಕಂದ್ರೆ. ಈ ಥರ ನಾನು ಅಂದ್ಕೊಂಡೇ ಇರಲಿಲ್ಲ ಒಂದು ಲೀಟರ್ ಆಯಿಲ್ ತೊಗೊತಾರೆ ಅಂತಂದೇಳಿ ಅಂದ್ಕೊಂಡಿರಲಿಲ್ಲ. ಅವ್ರ ಮನೆಗೆ ಎಲ್ಲರೂ ಯೂಸ್ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ರಿಸಲ್ಟ್ ಬಂದಿದೆ. ಇದೇ ಅಲ್ವಾ ಖುಷಿ ಆಗೋ ವಿಷಯ ಅಂದರೆ.
ಇನ್ನೂ ನನಗೆ ಆಯಿಲ್ ಮಾಡೋಕ್ಕೂ ಇನ್ನೂ ತುಂಬ ಇಷ್ಟ ಆಗುತ್ತೆ, ಒಳ್ಳೆ ರಿಸಲ್ಟು ತೊಗೊತಾ ಇದ್ದಾರಲ್ವ ಅಂತಂದೇಳಿ. ಆಮೇಲೆ ಮೈಸೂರು ಕಡೆಯಿಂದ ಅವ್ರು ತೊಗೊಂಡಿರೋರು ಅವರು ಫೋನ್ ಮಾಡಿದರು, ಅಕ್ಕ ಒಳ್ಳೆ ರಿಸಲ್ಟ್ ಬಂದಿದೆ, ನನಗೆ ಇನ್ನೊಂದೆರಡು ಬಾಟಲ್ ಕಳಿಸ್ಕೊಡಿ ಅಂತಂದೇಳಿ ಕೇಳಿದರು. ತುಂಬ ಜನ ಇದೇ ಥರ ತೊಗೊಂಡಿರೋರೇ ಮತ್ತೆ ತೊಗೊತಾ ಇದ್ದಾರೆ. ಇವಾಗ ನಾನು ಹೊಸ ಕಸ್ಟಮರ್ ಹುಡುಕೋದ್ಕಿಂತ ಹಳೆ ಕಸ್ಟಮರ್ಗಳೇ ತೊಗೊತಾ ಇದ್ದಾರೆ, ಯಾಕಂದರೆ ಒಳ್ಳೆ ರಿಸಲ್ಟ್ ಬಂದಿದೆ ಅಲ್ವಾ. ಸೊ ಹಂಗಾಗಿ ಯಾವ ಥರ ಆಯಿಲ್ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಪ್ರತಿಯೊಂದು ಹೇಳಿದ್ದೀನಿ, ಏನೇನು ಹಾಕಬೇಕು ಅಂತಂದೇಳಿ. ಹಳೆ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವುದೆಲ್ಲ ಹಾಕಬೇಕು, ಏನೆಲ್ಲ ಐಟಮು, ಎಷ್ಟೆಷ್ಟು ಎಣ್ಣೆಗೆ ಎಷ್ಟು ಐಟಮ್ಸ್ ಹಾಕ್ಬೇಕು ಅನ್ನೋದನ್ನು ನಾನು ಹೇಳಿದ್ದೀನಿ. ನಿಮಗೆ ಯಾರಿಗಾದರೂ ಡೆಲಿವರಿ ಆದಮೇಲೆ ತುಂಬ ಹೆಣ್ಮಕ್ಳಿಗೆ ಅದೇ ಪ್ರಾಬ್ಲಮ್, ತುಂಬ ಕೂದಲು ಉದುರ್ತಾ ಇರುತ್ತೆ, ಅಂಥವರಿಗೆ ಈ ಆಯಿಲು ಯೂಸ್ ಮಾಡ್ಬೋದು. ಪ್ರತಿಯೊಬ್ಬರೂ ಯೂಸ್ ಮಾಡ್ಬೋದು. ಬಾಯ್ಸ್ ಆಗಿರ್ಬೋದು, ಸಿಕ್ಸ್ ಮಂತ್ ಬೇಬೀಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಮತ್ತು ಆಂಟೀಸ್, ಈ ಥರ ಎಲ್ಲರೂ ಆಗಿರ್ಬೋದು, ಎಲ್ಲರಿಗೂ ಯೂಸ್ ಮಾಡ್ಬೋದು ಈ ಎಣ್ಣೆ. ಆ ಥರ ನಾನು ರೆಮಿಡಿನ ಮಾಡ್ತಾಯಿದ್ದೀನಿ. ಆಮೇಲೆ ತುಂಬ ಜನಕ್ಕೆ ಸೈಡ್ ಎಫೆಕ್ಟ್ ಇದೆಯಾ ಅಂತ ಕೇಳ್ತೀರಾ. ಸೈಡ್ ಎಫೆಕ್ಟ್ ಅನ್ನೋದು ಏನೂ ಇಲ್ಲ. ನಾನು ನಿಮ್ಮ ಕಣ್ಮುಂದೆಯೇ ಆಯಿಲ್ನ ರೆಡಿ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಮತ್ತು ಇವಾಗ ನಾನು ಏನೆಲ್ಲ ಹಾಕಿದ್ದೀನಿ ಅನ್ನೋದನ್ನು ನೀವು ನೋಡ್ಕೋಬೋದು. ಯಾಕಂದರೆ ಈಗ ಹಳೆ ವಿಡಿಯೋದಲ್ಲಿ ಎಲ್ಲ ಪ್ರತಿಯೊಂದು ತೋರಿಸಿದ್ದೀನಿ, ಒಂದೊಂದು ಒಂದೊಂದಾಗಿ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ಅಷ್ಟೊಂದು ಏನು ತೋರಿಸಿಲ್ಲ, ಸುಮ್ಮನೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಮೂರನೇ ಸರಿ ನಾನು ಆಯಿಲ್ನ ರೆಡಿ ಮಾಡ್ತಾ ಇರೋದು. ತುಂಬ ಖುಷಿ ಆಗುತ್ತೆ. ಸ್ಟಾರ್ಟಿಂಗು ನಾನು ಒಂದು ಸ್ವಲ್ಪನೇ ಮಾಡಿದೆ, ಒಂದು ಹತ್ತು ಜನಕ್ಕಾಗೋಷ್ಟು ಮಾಡಿದ್ದೆ ನಾನು. ಆಮೇಲೆ ಆರ್ಡರ್ಸು ತುಂಬ ಬರ್ತಾ ಇದ್ದಾವಲ್ವ, ಸೊ ಹಂಗಾಗಿ ನಾನು ಮತ್ತೆ ಹಾಗೆ ಹಾಗೆ ಖಾಲಿ ಆದಂಗೆಲ್ಲ ಖಾಲಿ ಆದಂಗೆಲ್ಲ ನಾನು ಹೊಸ ಹೊಸದಾಗಿ ಮಾಡ್ತಾಯಿದ್ದೀನಿ. ಯಾರಿಗೂ ಏನು ಸೈಡ್ ಎಫೆಕ್ಟ್ ಆಗಿಲ್ಲ ಇದುವರೆಗಾಯಿತು. ನಾನು ಮಾರಾಟ ಮಾಡೋದು ಮಾಡಿದ್ದೀನಲ್ವ, ಹಾಗಾಗಿ ಎರಡೇ ವಾರದಲ್ಲಿ ರಿಸಲ್ಟ್ ತುಂಬ ಜನ ತೊಗೊಂಡಿದ್ದಾರೆ, ತುಂಬ ಖುಷಿಯಾಗುತ್ತೆ. ಹಾಗಾಗಿ ಇನ್ನು ಯಾರೆಲ್ಲ ನೀವು ತೊಗೊಳ್ಬೇಕು ಅಂತಂದು ಹೇಳ್ತಾ ಇದ್ದೀರಾ ಅವರೆಲ್ಲರೂ ನನ್ನ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಕಾ ಮೆಸೇಜ್ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಕಾಲ್ ಆದರೂ ಮಾಡಿ, ನಾನು ಎಷ್ಟು ಏನು ಅಮೌಂಟು ಯಾವ ಥರ ಕಳಿಸ್ಕೊಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ನಿಮಗೆ ತುಂಬ ಅಂದರೆ ತುಂಬ ಎಲ್ಪ್ಫುಲ್ ಆಗುವಂಥ ಈ ಆಯಿಲು ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ನಾನೇ ಮಾಡ್ತಾಯಿದ್ದೀನಿ. ತುಂಬ ಜನ ಆದಿವಾಸಿ ಅದೆಲ್ಲ ತಗೊಂಡು ಕೂದಲೆಲ್ಲ ಹೋಗ್ಬಿಟ್ಟಿದೆ ಅಕ್ಕ ಅಂತಂದೆಲ್ಲ ಹೇಳಿದ್ರಿ. ನನಗೆ ಫೋನ್ ಮಾಡಿದ್ದವರು ಈ ಥರ ಹೇಳಿದರು. ಸೊ ಹಂಗಾಗಿ ಅದು ಅದಕ್ಕೆ ಭಯ ಪಟ್ಕೊಂಡು ನನ್ನ ಹತ್ರ ಒಂದೊಂದೇ ಬಾಟಲ್ ತೊಗೊಂಡು ಇವಾಗ ರಿಸಲ್ಟು ತೊಗೊಂಡಿದ್ದಾರೆ. ಹಾಗಾಗಿ ಎರಡೆರಡು ಬಾಟಲ್ನು ಆರ್ಡ್ರ್ ಮಾಡ್ತಾಯಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇವತ್ತು ತುಂಬ ಆರ್ಡರ್ಸ್ ಬಂದಿದೆ ನೋಡಿ. ಅದಕ್ಕೋಸ್ಕರ ಇವಾಗ ಒಂದು ಲೀಟರ್ ಕಳಿಸ್ಕೊಟ್ಟದಾದಮೇಲೆ ಈ ಥರ ನಮ್ಮ ಯಜಮಾನ್ರು ನನಗೆ ತುಂಬ ಎಲ್ಪ್ ಮಾಡ್ತಾರೆ.
ನಮ್ಮ ಊರು ಮದುವೆಗೆ ಹೋಗಿದ್ನಲ್ವ, ಅಲ್ಲಿಯೂ ತುಂಬ ಜನ ಆರ್ಡರ್ ಕೊಟ್ಟಿದ್ದರು. ಒಂದು ಹದಿನೈದು ಬಾಟಲು ನಾನು ಅಲ್ಲಿ ಸೇಲ್ ಮಾಡಿ ಬಂದೆ. ಈ ಥರ ನಮ್ಮ ಯಜಮಾನ್ರು ನನಗೆ ಈ ಥರ ಎಲ್ಪ್ ಮಾಡ್ತಾರೆ ನೋಡಿ. ಇದು ನನಗೆ ಹೋದ ಸರಿ ಕಳಿಸ್ಕೊಟ್ಟಿದ್ದೆ ನಾನು, ಅದನ್ನು ಈ ವಿಡಿಯೋದಲ್ಲಿ ಸೇರಿಸಿದ್ದೀನಿ. ಯಾಕಂದರೆ ಈಗ ಹೊಸ್ದಾಗಿ ನೋಡೋರಿಗೆ ನಾವು ಈ ಥರ ಕಳಿಸ್ಕೊಡ್ತೀವಿ ಅನ್ನೋದು ಗೊತ್ತಾಗಲಿ ಅಂತಂದೇಳಿ ಇದು ಮಾಡ್ತಾ ಇರೋದು. ಎಲ್ಲರಿಗೂ ತುಂಬ ಅಂದರೆ ತುಂಬ ಧನ್ಯವಾದಗಳು. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮತ್ತು ಆಯಿಲ್ ತೊಗೊಂಡಿರೋರೇ ಮತ್ತೆ ತೊಗೊತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಆಮೇಲೆ ಯಾರಿಗೆಲ್ಲ ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಬೇಕಂದರೆ ಮತ್ತು ಹೇರ್ ಗ್ರೋತ್ ಆಯಿಲ್ ಬೇಕಂದರೆ ನನ್ನ ಹತ್ರ ತೊಗೊಳ್ಳಿ. Thanks for watching. ಧನ್ಯವಾದಗಳು.